ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೆಸೆಟ್ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಪತ್ರಿಕೆ ಎರಡರ ಇತಿಹಾಸ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಪತ್ರಿಕೆ ಎರಡು ನಿಮ್ಮ ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯಕ್ಕೆ ಸಂಬಂಧಿಸಿದ್ದಾಗಿರುತ್ತದೆ. ಅದೇ ರೀತಿ ಇಲ್ಲಿ ಇತಿಹಾಸ ವಿಷಯ ಅಭ್ಯರ್ಥಿಗಳಿಗೆ ಪತ್ರಿಕೆ ಎರಡರ ಪಠ್ಯಕ್ರಮವನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಓಕೆ ಸ್ನೇಹಿತರೆ, ಪತ್ರಿಕೆ ಎರಡರಲ್ಲಿ ಒಟ್ಟು ನೂರು ಪ್ರಶ್ನೆಗಳನ್ನು ಒಳಗೊಂಡಿದ್ದು, ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಂತೆ ಒಟ್ಟು ಎರಡು ನೂರು ಅಂಕಗಳನ್ನು ಹೊಂದಿರುತ್ತದೆ. ಇದರಲ್ಲಿ ಸಹ ಯಾವುದೇ ಋಣಾತ್ಮಕ ನೆಗೆಟಿವ್ ಅಂಕಗಳು ಇರೋದಿಲ್ಲ. ಈ ಪತ್ರಿಕೆಯು ಇತಿಹಾಸ ವಿಷಯದ ಹತ್ತು ಅಧ್ಯಾಯಗಳನ್ನು ಒಳಗೊಂಡಿರುತ್ತದೆ. ಓಕೆ ಸ್ನೇಹಿತರೆ, ಇಲ್ಲಿ ಹತ್ತು ಅಧ್ಯಾಯಗಳನ್ನು ಮೂರು ರೀತಿಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ಮೊದಲಿಗೆ ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ ಮೂರು ಅಧ್ಯಾಯಗಳಲ್ಲಿ ಹೇಳಲಾಗ್ತದೆ. ಅಧ್ಯಾಯ ಒಂದರಲ್ಲಿ ಆಧಾರಗಳು, ಅಧ್ಯಾಯ ಎರಡು ರಾಜ್ಯದಿಂದ ಸಾಮ್ರಾಜ್ಯಕ್ಕೆ, ಅಧ್ಯಾಯ ಮೂರು ಪ್ರಾದೇಶಿಕ ರಾಜ್ಯಗಳ ಉದಯ ಅಥವಾ ಹೊರಹೊಮ್ಮುವಿಕೆ. ನಂತರ ಅಧ್ಯಾಯ ನಾಲ್ಕರಿಂದ ಆರರ ತನಕ ಮಧ್ಯಕಾಲೀನ ಭಾರತದ ಒಂದು ಇತಿಹಾಸದ ಬಗ್ಗೆ ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಅಧ್ಯಾಯ ನಾಲ್ಕರಲ್ಲಿ ಮಧ್ಯಕಾಲೀನ ಭಾರತದ ಇತಿಹಾಸದ ಆಧಾರಗಳು ಇಲ್ಲಿಂದ ಶುರುವಾಗ್ತದೆ. ಹಾಗೇನೆ ಅಧ್ಯಾಯ ಐದು ಆಡಳಿತ ಮತ್ತು ಆರ್ಥಿಕತೆ, ಅಂದ್ರೆ ಮಧ್ಯಕಾಲೀನ ಭಾರತದಲ್ಲಿ ಒಂದು ಆಡಳಿತ ಯಾವ ತರ ಇತ್ತು, ಸುಲ್ತಾನರ ಒಂದು ಆಡಳಿತ, ಅಲ್ಲಿಂದ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತದೆ. ಹಾಗೆ ಅಧ್ಯಾಯ ಆರರಲ್ಲಿ ಸಮಾಜ ಮತ್ತು ಸಂಸ್ಕೃತಿ, ಮಧ್ಯಕಾಲೀನ ಭಾರತದ ಸಮಾಜ ಹೇಗಿತ್ತು ಮತ್ತು ಸಂಸ್ಕೃತಿ, ಅಲ್ಲಿನ ಕಲೆ, ವಾಸ್ತುಶಿಲ್ಪ ಎಲ್ಲವನ್ನೂ ಒಳಗೊಂಡಂತೆ ಮಧ್ಯಕಾಲೀನ ಭಾರತದ ಇತಿಹಾಸದ ಬಗ್ಗೆ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಹಾಗೇನೆ ಅಧ್ಯಾಯ ಏಳರಿಂದ ಅಧ್ಯಾಯ ಒಂಬತ್ತರವರೆಗೆ ಆಧುನಿಕ ಭಾರತದ ಇತಿಹಾಸವನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅಧ್ಯಾಯ ಏಳರಲ್ಲಿ ಆಧುನಿಕ ಭಾರತದ ಇತಿಹಾಸದ ಆಧಾರಗಳು, ಹಾಗೆ ಅಧ್ಯಾಯ ಎಂಟರಲ್ಲಿ ವಸಾಹತುಶಾಹಿ ಆರ್ಥಿಕತೆ, ಅಧ್ಯಾಯ ಒಂಬತ್ತರಲ್ಲಿ ಭಾರತೀಯ ರಾಷ್ಟ್ರೀಯತೆಯ ಉದಯ. ಸೊ ಇದಿಷ್ಟು ಸಂಪೂರ್ಣವಾಗಿ ಆಧುನಿಕ ಭಾರತದ ಒಂದು ಇತಿಹಾಸವನ್ನ ಒಳಗೊಂಡಿರ್ತದೆ. ಇನ್ನು ಕೊನೆಯದಾಗಿ ಅಧ್ಯಾಯ ಹತ್ತರಲ್ಲಿ ಇತಿಹಾಸ ಮತ್ತು ಸಂಶೋಧನೆಗೆ ಸಂಬಂಧಿಸಿದಂಥ ವಿಚಾರಗಳನ್ನು ಒಳಗೊಂಡಿರ್ತದೆ. ಇಲ್ಲಿ ಐತಿಹಾಸಿಕ ವಿಧಾನ ಮತ್ತು ಸಂಶೋಧನಾ ವಿಧಾನಶಾಸ್ತ್ರ ಮತ್ತು ಇತಿಹಾಸ ಶಾಸ್ತ್ರದ ಒಂದು ಘಟಕಗಳನ್ನು ಒಳಗೊಂಡಿರ್ತದೆ. ಒಟ್ಟಾರೆಯಾಗಿ ಅಧ್ಯಾಯ ಒಂದರಿಂದ ಅಧ್ಯಾಯ ಒಂಬತ್ತರವರೆಗೆ ಸಂಪೂರ್ಣ ಭಾರತದ ಇತಿಹಾಸವನ್ನು ನೋಡ್ತಾ ಹೋಗ್ತೀವಿ. ಅದರಲ್ಲೂ ಪ್ರಾಚೀನ ಭಾರತ, ಮಧ್ಯಕಾಲೀನ ಭಾರತ ಮತ್ತು ಆಧುನಿಕ ಭಾರತದನ್ನು ಒಳಗೊಂಡಂತೆ ಕರ್ನಾಟಕದ ಇತಿಹಾಸವನ್ನು ಸಹ ಇದರಲ್ಲಿ ಸೇರಿಸಲಾಗಿರ್ತದೆ.
ಓಕೆ ಸ್ನೇಹಿತರೆ, ಅಧ್ಯಾಯ ಒಂದರಲ್ಲಿ ಏನೆಲ್ಲ ಅಂಶಗಳು ಬರ್ತಾವಂತ ನಾವೀಗ ನೋಡ್ತಾ ಹೋಗೋಣ. ಸೊ ಅಧ್ಯಾಯ ಒಂದು ಆಧಾರಗಳು. ಇದರಲ್ಲಿ ಪುರಾತತ್ವ ಆಧಾರಗಳು, ಅದಕ್ಕೆ ಸಂಬಂಧಿಸಿದಂತೆ ಅನ್ವೇಷಣೆಗಳು ಮತ್ತು ಉತ್ಖನನ, ಶಿಲಾಶಾಸನ ಮತ್ತು ನಾಣ್ಯಶಾಸ್ತ್ರ, ಪುರಾತತ್ವ ಶಾಸ್ತ್ರದ ಸ್ಥಳಗಳು, ಸೊ ಈ ಎಲ್ಲ ಅಂಶಗಳು ಇದರಲ್ಲಿ ಒಳಗೊಂಡಿರ್ತದೆ. ಹಾಗೆ ಸಾಹಿತ್ಯಿಕ ಆಧಾರಗಳಲ್ಲಿ ದೇಶೀಯ ಆಧಾರಗಳು, ಪ್ರಾಥಮಿಕ ಮತ್ತು ದ್ವಿತೀಯ, ಅಂದರೆ ಪ್ರೈಮರಿ ಸೋರ್ಸ್ ಮತ್ತು ಸೆಕೆಂಡರಿ ಸೋರ್ಸ್ ಅಂತ ಏನು ಕರಿತೀವೋ, ಸೊ ಇಂಥ ಆಧಾರಗಳನ್ನು ಸಹ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗುತ್ತೆ. ಹಾಗೂ ಧಾರ್ಮಿಕ ಮತ್ತು ಜಾತ್ಯತೀತ ಸಾಹಿತ್ಯದ ಕಾಲಮಾನ ಸಮಸ್ಯೆ ಆಗಿರ್ಬೋದು ಮತ್ತು ಪುರಾಣಗಳು, ದಂತಕಥೆಗಳು, ಸೊ ಇತ್ಯಾದಿಯನ್ನ ಈ ಅಧ್ಯಾಯ ಒಂದರಲ್ಲಿ ಒಳಗೊಂಡಿರ್ತದೆ. ಸಿಂಧು ಹರಪ್ಪ ನಾಗರಿಕತೆ. ಸೊ ಇದರಲ್ಲಿ ನಾಗರಿಕತೆಯ ಮೂಲ, ವ್ಯಾಪ್ತಿ, ಪ್ರಮುಖ ತಾಣಗಳು, ವಸಾಹತು ಮಾದರಿ, ಕರಕುಶಲ ವಿಶೇಷ, ಧರ್ಮ, ಸಮಾಜ ಮತ್ತು ರಾಜಕೀಯ, ಇಷ್ಟೆಲ್ಲ ಅಂಶಗಳನ್ನು ನಾವಿಲ್ಲಿ ಅಧ್ಯಯನ ಮಾಡಬೇಕಾಗುತ್ತೆ. ಹಾಗೆಯೇ ಸಿಂಧು ನಾಗರಿಕತೆ ಅವನತಿ, ಆಂತರಿಕ ಮತ್ತು ಬಾಹ್ಯ ವ್ಯಾಪಾರ, ಭಾರತದಲ್ಲಿ ಆದಂಥ ಮೊದಲ ನಗರೀಕರಣ, ಹಾಗೇನೆ ವೈದಿಕ ಮತ್ತು ನಂತರದ ವೈದಿಕ ಅವಧಿ, ಅಂದ್ರೆ ಇಲ್ಲಿ ವೇದಗಳ ಕಾಲ ಅಂತ ಕರಿತೀವಿ. ಸೊ ಇಲ್ಲಿ ಆರ್ಯರ ಚರ್ಚೆ ಅಥವಾ ಮೂಲಗಳು, ರಾಜಕೀಯ ಮತ್ತು ಸಾಮಾಜಿಕ ಸಂಸ್ಥೆಗಳು, ರಾಜ್ಯ, ರಾಜ್ಯದ ರಚನೆ ಮತ್ತು ಸಿದ್ಧಾಂತಗಳು, ವರ್ಣಗಳ ಹೊರಹೊಮ್ಮುವಿಕೆ ಮತ್ತು ಸಾಮಾಜಿಕ ಶ್ರೇಣೀಕರಣ, ಧಾರ್ಮಿಕ ಮತ್ತು ತಾತ್ವಿಕ ವಿಚಾರಗಳು ಹಾಗೂ ಕಬ್ಬಿಣ ತಂತ್ರಜ್ಞಾನದ ಒಂದು ಪರಿಚಯ, ಅದಕ್ಕೆ ಸಂಬಂಧಿಸಿದಂತೆ ದಕ್ಷಿಣ ಭಾರತದಲ್ಲಿ ಆದಂಥ ಬೃಹತ್ ಶಿಲಾಯುಗ. ಸೊ ಈ ಎಲ್ಲ ಅಂಶಗಳನ್ನ ಈ ಅಧ್ಯಾಯ ಒಂದರಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಹಾಗೇನೆ ಮುಂದುವರಿದು ಈ ರಾಜ್ಯ ವ್ಯವಸ್ಥೆಯಲ್ಲಿ ಯಾವ ರೀತಿ ವಿಸ್ತರಣೆ ಆಯ್ತು ಅಂದ್ರೆ, ರಾಜ್ಯಗಳಿದ್ದಂಥದ್ದು ಮಹಾಜನಪದಗಳ ರೂಪದಲ್ಲಿ ಯಾವ ರೀತಿ ರಾಜಪ್ರಭುತ್ವ ಮತ್ತು ಗಣರಾಜ್ಯಗಳು ಇವೆಲ್ಲ ಒಂದು ಬೆಳವಣಿಗೆ ಹೇಗಾಯ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾಗೇನೆ ಆರ್ಥಿಕ ಮತ್ತು ಸಾಮಾಜಿಕ ಬೆಳವಣಿಗೆಗಳು ಮತ್ತು ಸಾಮಾನ್ಯ ಶಕ ಪೂರ್ವ ಆರರಲ್ಲಿ ಎರಡನೇ ನಗರೀಕರಣ ಅಂತ ಕರಿತೀವಿ. ಸೊ ಇದು ಯಾವ ರೀತಿ ಉಗಮವಾಯಿತು ಅಥವಾ ಹೊರಹೊಮ್ಮಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಹಾಗೆ ಭಿನ್ನಮತೀಯ ಪಂಥಗಳ ಹೊರಹೊಮ್ಮುವಿಕೆ, ಸೊ ಅಂದ್ರೆ ಇಲ್ಲಿ ಹೊಸ ಧರ್ಮಗಳ ಉದಯ ಅಂತ ಕರಿತೀವಿ. ಅದರಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಮತ್ತು ಆಜೀವಕ ಪಂಥ. ಸೊ ಈ ಎಲ್ಲ ಅಂಶಗಳನ್ನ ಒಳಗೊಂಡಂತ ಈ ಒಂದು ಅಧ್ಯಾಯ ಒಂದರಲ್ಲಿ ನಾವು ನೋಡ್ತಾ ಹೋಗ್ಬೇಕು. ಹಾಗೆ ಅಧ್ಯಾಯ ಎರಡರಲ್ಲಿ ರಾಜ್ಯದಿಂದ ಸಾಮ್ರಾಜ್ಯಕ್ಕೆ. ಸೊ ಇಲ್ಲಿ ಇಲ್ಲಿಗಾಗಲೇ ಮಗಧ ಸಾಮ್ರಾಜ್ಯದ ಏಳಿಗೆ ಆಗಿರ್ತದೆ. ಅದರಲ್ಲಿ ಬರ್ತಕ್ಕಂಥ ಇಲ್ಲಿ ಅಲೆಕ್ಸಾಂಡರ್ ಅಡಿಯಲ್ಲಿ ಗ್ರೀಕ್ ಆಕ್ರಮಣ ಮತ್ತು ಅದರ ಪರಿಣಾಮಗಳನ್ನ ನೋಡ್ತಾ ಹೋಗ್ತೀವಿ.
ಹಾಗೆ ಮುಂದುವರಿದು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಅದರ ಒಂದು ವಿಸ್ತರಣೆ, ಅದರಲ್ಲೂ ಮೌರ್ಯರ ರಾಜಕೀಯ, ಸಮಾಜ ಮತ್ತು ಆರ್ಥಿಕತೆ, ಅಶೋಕನ ಧಮ್ಮ ಮತ್ತು ಅದರ ಸ್ವರೂಪ, ಮೌರ್ಯ ಸಾಮ್ರಾಜ್ಯದ ಅವನತಿ ಮತ್ತು ವಿಘಟನೆ, ಸೊ ಮೌರ್ಯರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಮತ್ತು ಅಶ್ ಅಶೋಕನ ಶಾಸನಗಳು, ಭಾಷೆ ಮತ್ತು ಲಿಪಿ, ಸೊ ಎಲ್ಲವನ್ನ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಹಾಗೆ ಸಾಮ್ರಾಜ್ಯದ ವಿಸರ್ಜನೆ ಮತ್ತು ಪ್ರಾದೇಶಿಕ ಅಧಿಕಾರಗಳ ಹೊರಹೊಮ್ಮುವಿಕೆ ಮತ್ತು ಇದರಲ್ಲಿ ಇಂಡೋ ಗ್ರೀಕರು, ಶಾತವಾಹನರು, ಕುಶಾನರು ಮತ್ತು ಶಕ ಕ್ಷತ್ರಪರು, ಸಂಗಮ್ ಸಾಹಿತ್ಯ, ರಾಜಕೀಯ ಮತ್ತು ಸಮಾಜದಲ್ಲಿ ಸಂಗಮ್ ಸಾಹಿತ್ಯದಲ್ಲಿ ಪ್ರತಿಬಿಂಬಿತವಾದಂಥ ಒಂದು ದಕ್ಷಿಣ ಭಾರತದ ಇತಿಹಾಸ ಹಾಗೂ ಸಾಮಾನ್ಯ ಶಕ ಪೂರ್ವ ಎರಡನೇ ಶತಮಾನದಿಂದ ಸಾಮಾನ್ಯ ಶಕ ಮೂರನೇ ಶತಮಾನದವರೆಗೆ ವ್ಯಾಪಾರ ಮತ್ತು ವಾಣಿಜ್ಯ, ಅದರಲ್ಲೂ ಕೂಡ ರೋಮನ್ ಪ್ರಪಂಚದೊಂದಿಗೆ ಇದ್ದಂಥ ಒಂದು ವ್ಯಾಪಾರದ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ತಾ ಹೋಗಬೇಕು. ಹಾಗೆಯೇ ಬೌದ್ಧ ಧರ್ಮ, ಮಹಾಯಾನದ ಹೊರಹೊಮ್ಮುವಿಕೆ, ಖಾರವೇಲ ಮತ್ತು ಜೈನ ಧರ್ಮ, ಮೌರ್ಯ ನಂತರದ ಕಲೆ ಮತ್ತು ವಾಸ್ತುಶಿಲ್ಪ, ಅದರಲ್ಲೂ ಗಾಂಧಾರ, ಮಥುರಾ ಮತ್ತು ಅಮರಾವತಿ ಈ ಒಂದು ಕಲಾಶಾಲೆಗಳ ಬಗ್ಗೆ ಹಾಗೂ ಗುಪ್ತರು, ವಾಕಾಟಕರು. ಇದರಲ್ಲಿ ರಾಜಕೀಯ ಮತ್ತು ಸಮಾಜ, ಕೃಷಿ, ಆರ್ಥಿಕತೆ, ಭೂ ಅನುದಾನ, ಭೂಮಿ ಆದಾಯ ಮತ್ತು ಭೂಮಿಯ ಹಕ್ಕುಗಳು, ಸೊ ಗುಪ್ತರ ನಾಣ್ಯಗಳು, ದೇವಾಲಯದ ವಾಸ್ತುಶಿಲ್ಪ, ಸಾರ್ವಜನಿಕವಾಗಿ ಹಿಂದೂ ಧರ್ಮದ ಹೊರಹೊಮ್ಮುವಿಕೆ, ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯದ ಅಭಿವೃದ್ಧಿ. ಸೊ ಇಷ್ಟೆಲ್ಲ ಅಂಶಗಳನ್ನು ನಾವಿಲ್ಲಿ ಓದ್ಕೋಬೇಕಾಗುತ್ತೆ. ಹಾಗೂ ಗುಪ್ತರ ಕಾಲದ ಒಂದು ವಿಜ್ಞಾನ, ತಂತ್ರಜ್ಞಾನ, ಖಗೋಳಶಾಸ್ತ್ರ, ಗಣಿತ ಮತ್ತು ಔಷಧ ಕ್ಷೇತ್ರಗಳಲ್ಲಿನ ಬೆಳವಣಿಗೆಗಳು, ಸೊ ಇವುಗಳನ್ನು ನಾವು ನೋಡ್ತಾ ಹೋಗಬೇಕು. ಹಾಗೆಯೇ ಹರ್ಷವರ್ಧನನ ಕಾಲದಲ್ಲಿ ಆದಂಥ ಆಡಳಿತ, ಧರ್ಮ ಮತ್ತು ಆಂಧ್ರ ದೇಶದಲ್ಲಿ ಸಾಲಂಕಾಯನರು ಮತ್ತು ವಿಷ್ಣುಕುಂಡಿನರು, ಸೊ ಇವುಗಳ ಬಗ್ಗೆ ಕೂಡ ಸ್ಟಡಿ ಮಾಡಬೇಕು. ಅಧ್ಯಾಯ ಮೂರರಲ್ಲಿ ಪ್ರಾದೇಶಿಕ ಸಾಮ್ರಾಜ್ಯಗಳ ಉದಯ. ಇಲ್ಲಿ ದಕ್ಕನಿನ ಸಾಮ್ರಾಜ್ಯಗಳಾದಂಥ ಅಂದರೆ ಕರ್ನಾಟಕದ ಒಂದು ಇತಿಹಾಸದ ಬಗ್ಗೆ ನೋಡ್ತಾ ಹೋಗಬೇಕು. ಈ ಪ್ರಾದೇಶಿಕ ಸಾಮ್ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಗಂಗರು, ಕದಂಬರು, ಪಶ್ಚಿಮ ಮತ್ತು ಪೂರ್ವ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಕಾಕತೀಯರು, ಹೊಯ್ಸಳರು ಮತ್ತು ಯಾದವರು. ಸೊ ಇವುಗಳನ್ನು ಸಹ ನಾವು ನೋಡ್ತಾ ಹೋಗಬೇಕು. ಹಾಗೆ ಮುಂದುವರೆದು ಈ ದಕ್ಷಿಣ ಭಾರತದಲ್ಲಿ ರಾಜ್ಯಗಳಾದಂಥ ಪಲ್ಲವರು, ಚೇರರು, ಚೋಳರು ಮತ್ತು ಪಾಂಡ್ಯರು, ಸೊ ಇವುಗಳನ್ನು ಸಹ ನಾವು ನೋಡ್ತಾ ಹೋಗಬೇಕು. ಹಾಗೆ ಪೂರ್ವ ಭಾರತದಲ್ಲಿನ ರಾಜ್ಯಗಳಾದಂಥ ಬಂಗಾಳದ ಪಾಲರು ಮತ್ತು ಸೇನರು, ಕಾಮರೂಪದ ವರ್ಮನರು ಹಾಗೂ ಒಡಿಸ್ಸಾದ ಭೌಮಕರು, ಮತ್ತು ಸೋಮವಂಶಿಗಳು. ಪಶ್ಚಿಮ ಭಾರತದಲ್ಲಿ ರಾಜ್ಯಗಳಾದಂಥ ವಲ್ಲಭಿಯ ಮೈತ್ರಕರು ಮತ್ತು ಗುಜರಾತ್ನ ಚಾಲುಕ್ಯರು. ಹಾಗೆ ಉತ್ತರ ಭಾರತದಲ್ಲಿ ರಾಜ್ಯಗಳ ಗುರ್ಜರ, ಪ್ರತಿಹಾರರು ಮತ್ತು ಕಲಚೂರಿ, ಚೇದಿಗಳು, ಗಾಡ್ವಾಲರು ಮತ್ತು ಪರಮಾರರು. ಸೊ ಇದರ ಜೊತೆಗೆ ಆರಂಭಿಕ ಮಧ್ಯಕಾಲೀನ ಭಾರತದ ಗುಣಲಕ್ಷಣಗಳನ್ನು ಸಹ ನಾವು ನೋಡ್ತಾ ಹೋಗಬೇಕು. ಇದರಲ್ಲಿ ಆಡಳಿತ ಮತ್ತು ರಾಜಕೀಯ ರಚನೆ, ರಾಜತ್ವದ ಕಾನೂನುಬದ್ಧಗೊಳಿಸುವಿಕೆ, ಕೃಷಿ ಆರ್ಥಿಕತೆ, ಭೂ ಅನುದಾನ, ಉತ್ಪಾದನಾ ಸಂಬಂಧಗಳ ಬದಲಾವಣೆ, ಶ್ರೇಣೀಕೃತ ಭೂಮಿ, ಹಕ್ಕುಗಳು ಮತ್ತು ರೈತರು, ಇಲ್ಲಿ ಜಲಸಂಪನ್ಮೂಲಗಳು, ತೆರಿಗೆ ವ್ಯವಸ್ಥೆ, ನಾಣ್ಯಗಳು ಮತ್ತು ನಾಣ್ಯ ಪದ್ಧತಿ, ವ್ಯಾಪಾರ ಮತ್ತು ನಗರೀಕರಣ, ವ್ಯಾಪಾರದ ಮಾದರಿಗಳು ಮತ್ತು ನಗರ ವಸಾಹತುಗಳು, ಬಂದರುಗಳು ಮತ್ತು ವ್ಯಾಪಾರ ಮಾರ್ಗಗಳು. ಹಾಗೆ ಆಗ್ನೇಯ ಏಷ್ಯಾದಲ್ಲಿ ವ್ಯಾಪಾರ ಮತ್ತು ವಿನಿಮಯ, ವ್ಯಾಪಾರ ಸಂಘಗಳು, ವ್ಯಾಪಾರ ಮತ್ತು ಹೊಸ. ಇದಿಷ್ಟು ಪ್ರಾಚೀನ ಭಾರತಕ್ಕೆ ಸಂಬಂಧಿಸಿದಂತೆ ಕರ್ನಾಟಕವನ್ನು ಒಳಗೊಂಡಂತ ಇತಿಹಾಸದ ಒಂದು ಅಧ್ಯಾಯಗಳನ್ನು ನಾವು ನೋಡ್ತಾ ಹೋಗಬೇಕಾಗುತ್ತೆ. ಹಾಗೆ ಬ್ರಾಹ್ಮಣ ಧರ್ಮಗಳ ಬೆಳವಣಿಗೆ, ವೈಷ್ಣವ ಮತ್ತು ಶೈವ ಧರ್ಮ, ದೇವಾಲಯಗಳು, ಪ್ರೋತ್ಸಾಹ ಮತ್ತು ಪ್ರಾದೇಶಿಕ ಶಾಖೆಗಳು, ದೇವಾಲಯದ ವಾಸ್ತುಶಿಲ್ಪ ಮತ್ತು ಪ್ರಾದೇಶಿಕ ಶೈಲಿಗಳು, ದಾನ, ತೀರ್ಥ ಮತ್ತು ಭಕ್ತಿ ಹಾಗೂ ತಮಿಳು ಚಳವಳಿಯಲ್ಲಿ ಶಂಕರಾಚಾರ್ಯ, ಮಧ್ವಾಚಾರ್ಯ ಮತ್ತು ರಾಮಾನುಜಾಚಾರ್ಯ, ಸೊ ಇವರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಹಾಗೂ ಸಮಾಜ, ಇದರಲ್ಲಿ ವರ್ಣ, ಜಾತಿ ಮತ್ತು ಜಾತಿಗಳ ಪ್ರಸರಣ, ಮಹಿಳೆಯರ ಸ್ಥಾನಮಾನ, ಲಿಂಗ, ವಿವಾಹ ಮತ್ತು ಆಸ್ತಿ ಸಂಬಂಧಗಳು, ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರು ಹಾಗೂ ಬುಡಕಟ್ಟುಗಳು, ರೈತರಾಗಿ ಮತ್ತು ವರ್ಣದಲ್ಲಿ ಅವರ ಸ್ಥಾನ ಹಾಗೂ ಅಸ್ಪೃಶ್ಯತೆ. ಸೊ ಎಲ್ಲ ಅಂಶಗಳನ್ನು ನಾವು ನೋಡ್ಕೋಬೇಕಾಗುತ್ತೆ. ನಂತರದಲ್ಲಿ ಶಿಕ್ಷಣ ಮತ್ತು ಶಿಕ್ಷಣ ಸಂಸ್ಥೆಗಳು, ಪ್ರಾದೇಶಿಕ ಭಾಷೆಗಳ ಬೆಳವಣಿಗೆಯೊಂದಿಗೆ ಶಿಕ್ಷಣದ ಕೇಂದ್ರಗಳಾಗಿ ಅಗ್ರಹಾರಗಳು, ಮಠಗಳು ಮತ್ತು ಮಹಾವಿಹಾರಗಳು ಹಾಗೂ ಆರಂಭಿಕ ಮಧ್ಯಕಾಲೀನ ಭಾರತದಲ್ಲಿ ರಾಜ್ಯದ ರಚನೆ ಮತ್ತು ಅದರ ಚರ್ಚೆಗಳು, ಅದರಲ್ಲೂ ಊಳಿಗಮಾನ್ಯ ಮಾದರಿ ಆಗಿರ್ಬೋದು, ವಿಭಜನೆಯ ಮಾದರಿ, ಸಮಗ್ರ ಮಾದರಿ, ಸೊ ಇವುಗಳ ಬಗ್ಗೆ ತಿಳ್ಕೋಬೇಕು. ಹಾಗೂ ಅರಬ್ ಒಪ್ಪಂದಗಳು, ಸುಲೇಮಾನ್, ಗಜ್ನವಿದ್ ವಿಜಯಗಳು, ಅಲ್ಬೆರೂನಿಯ ದಾಖಲೆಗಳು, ಇಷ್ಟು ಕೂಡ ಪ್ರಾಚೀನ ಭಾರತದಲ್ಲಿದ್ದ ಒಂದು ಅಂಶಗಳಾಗಿದ್ದು ಇವೆಲ್ಲವನ್ನು ನಾವು ನೋಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಇನ್ನು ಅಧ್ಯಾಯ ನಾಲ್ಕರಲ್ಲಿ ಮಧ್ಯಕಾಲೀನ ಭಾರತದ ಒಂದು ಇತಿಹಾಸ ಇಲ್ಲಿಂದ ಆರಂಭ ಆಗ್ತದೆ. ಸೊ ಇದರಲ್ಲಿ ಆಧಾರಗಳು, ಪುರಾತತ್ವ ಆಧಾರಗಳು, ಅದಕ್ಕೆ ಸಂಬಂಧಿಸಿದಂಥ ಶಾಸನಗಳು, ನಾಣ್ಯಗಳು, ವಸ್ತು ಸಾಕ್ಷ್ಯಗಳು ಮತ್ತು ಸ್ಮಾರಕಗಳು. ಹಾಗೆಯೇ ಸಾಹಿತ್ಯ ಆಧಾರಕ್ಕೆ ಸಂಬಂಧಿಸಿದಂತೆ ಪರ್ಷಿಯನ್, ಸಂಸ್ಕೃತ ಮತ್ತು ಪ್ರಾದೇಶಿಕ ಭಾಷೆಗಳು, ಅದರಲ್ಲಿ ದಪ್ತರ್, ಕನ್ನಾಸ್, ಫರ್ಮಾನ್ಸ್, ಬಹಿಸ್, ಪೋಥಿಸ್ ಇತ್ಯಾದಿ. ಸೊ ಈ ಎಲ್ಲ ಆಧಾರಗಳನ್ನು ನಾವು ನೋಡ್ತಾ ಹೋಗಬೇಕು. ಹಾಗೆ ವಿದೇಶಿ ಪ್ರಯಾಣಿಕರ ದಾಖಲೆಗಳು ಪರ್ಷಿಯನ್ ಮತ್ತು ಅರೇಬಿಕ್ಕಿಗೆ ಸಂಬಂಧಿಸಿದಂತೆ.
ರಾಜಕೀಯ ಬೆಳವಣಿಗೆಗಳು ಮತ್ತು ದೆಹಲಿ ಸುಲ್ತಾನರು. ಈ ದೆಹಲಿ ಸುಲ್ತಾನರಲ್ಲಿ ಬರ್ತಕ್ಕಂಥ ಈ ಸುಲ್ತಾನ್ ವಂಶಗಳನ್ನು ನಾವು ನೋಡ್ತಾ ಹೋಗಬೇಕು. ಗೋರಿ, ತುರ್ಕರು, ಖಿಲ್ಜಿಗಳು, ತುಘಲಕ್, ಸೈಯದ್ ಮತ್ತು ಲೋಧಿಗಳು. ಹಾಗೆ ಇವರ ಒಂದು ದೆಹಲಿ ಸುಲ್ತಾನರ ಅವನತಿಯ ಬಗ್ಗೆ ಕೂಡ ತಿಳ್ಕೊಳ್ತಾ ಹೋಗಬೇಕು. ಇನ್ನು ಮಧ್ಯಕಾಲೀನ ಭಾರತದಲ್ಲಿ ಮುಂದುವರೆದು ಮೊಘಲ್ ಸಾಮ್ರಾಜ್ಯದ ಒಂದು ಅಡಿಪಾಯ. ಇದರಲ್ಲಿ ಬಾಬರ್, ಹುಮಾಯೂನ್ ಮತ್ತು ಶೇರ್ ಶಾ ಸೂರಿಯಿಂದ ಹಿಡಿದು ವಿಸ್ತರಣೆ ಮತ್ತು ಅಕ್ಬರನಿಂದ ಔರಂಗಜೇಬನವರೆಗಿನ ಏಕೀಕರಣದ ಬಗ್ಗೆ ಮತ್ತು ಮೊಘಲ್ ಸಾಮ್ರಾಜ್ಯದ ಅವನತಿಯ ಬಗ್ಗೆ, ನಂತರದ ಮೊಘಲರು ಮತ್ತು ಮೊಘಲ್ ಸಾಮ್ರಾಜ್ಯದ ವಿಘಟನೆ, ಇವೆಲ್ಲವನ್ನು ನಾವು ಸ್ಟಡಿ ಮಾಡಬೇಕು. ಹಾಗೆಯೇ ವಿಜಯನಗರ ಮತ್ತು ಬಹಮನಿಗಳು, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಇದು ಡೆಕ್ಕನ್ ಸುಲ್ತಾನರು, ಬಿಜಾಪುರ, ಗೋಲ್ಕೊಂಡ, ಬೀದರ್ ಮತ್ತು ಅಹಮದ್ನಗರ ಇವರ ಒಂದು ಏಳಿಗೆ, ವಿಸ್ತರಣೆ ಮತ್ತು ವಿಘಟನೆ ಇವುಗಳನ್ನು ಸಹ ನಾವು ನೋಡ್ತಾ ಹೋಗಬೇಕು. ಹಾಗೆಯೇ ಪೂರ್ವದಲ್ಲಿ ಗಂಗರು ಮತ್ತು ಸೂರ್ಯವಂಶಿ ಗಜಪತಿಗಳು, ಸೊ ಇವುಗಳನ್ನು ಸಹ ನಾವು ಸ್ಟಡಿ ಮಾಡಬೇಕು. ಹಾಗೆ ಮರಾಠರ ಉದಯ ಆಗಿರ್ಬೋದು ಮತ್ತು ಶಿವಾಜಿಯಿಂದ ಸ್ವರಾಜ್ಯ ಸ್ಥಾಪನೆ, ವಿಸ್ತರಣೆ, ಪೇಶ್ವೆಗಳು, ಮೊಘಲ್ ಮತ್ತು ಮರಾಠರ ಸಂಬಂಧಗಳು, ಮರಾಠರ ಒಕ್ಕೂಟ ಮತ್ತು ಅವನತಿಗೆ ಕಾರಣಗಳು, ಸೊ ಇವೆಲ್ಲವನ್ನು ನಾವು ನೋಡ್ಕೋಬೇಕು. ಹಾಗೆ ಅಧ್ಯಾಯ ಐದರಲ್ಲಿ ಆಡಳಿತ ಮತ್ತು ಆರ್ಥಿಕತೆ, ಸುಲ್ತಾನರ ಒಂದು ಆಡಳಿತ ಯಾವ ಥರ ಇತ್ತು ಮತ್ತು ರಾಜ್ಯದ ಒಂದು ಸ್ವರೂಪ, ಅದರಲ್ಲೂ ಕೂಡ ದೇವಪ್ರಭುತ್ವ ಮತ್ತು ದೇವಕೇಂದ್ರೀಯ, ಕೇಂದ್ರ ಮತ್ತು ಪ್ರಾಂತೀಯ ಮತ್ತು ಸ್ಥಳೀಯ ಆಡಳಿತ, ಉತ್ತರಾಧಿಕಾರದ ಕಾನೂನು, ಸೊ ಶೇರ್ ಶಾನ ಆಡಳಿತ ಸುಧಾರಣೆಗಳು, ಮೊಘಲರ ಆಡಳಿತ, ಕೇಂದ್ರ ಮತ್ತು ಪ್ರಾಂತೀಯ ಮತ್ತು ಸ್ಥಳೀಯ, ಸೊ ಈ ಎಲ್ಲ ಅಂಶಗಳನ್ನು ನಾವು ಈ ಮಧ್ಯಕಾಲೀನ ಭಾರತದ ಒಂದು ಇತಿಹಾಸದಲ್ಲಿ ಸಂಬಂಧಪಟ್ಟಂತೆ ನಾವು ನೋಡ್ಕೊಳ್ತಾ ಹೋಗಬೇಕು. ಮನ್ಸಬ್ದಾರಿ, ಜಾಗೀರ್ದಾರಿ ಪದ್ಧತಿ ಮತ್ತು ಡೆಕ್ಕನ್ನಲ್ಲಿನ ಆಡಳಿತ ವ್ಯವಸ್ಥೆ, ವಿಜಯನಗರ ರಾಜ್ಯ ಮತ್ತು ರಾಜಕೀಯ, ಬಹಮನಿ ರಾಜ್ಯ ಆಡಳಿತ ವ್ಯವಸ್ಥೆ, ಮರಾಠರ ಆಡಳಿತ, ಅಷ್ಟಪ್ರಧಾನರು ಹಾಗೂ ದೆಹಲಿ ಸುಲ್ತಾನರು ಮತ್ತು ಮೊಘಲರಡಿಯಲ್ಲಿ ಗಡಿನಾಡ ರಾಜಕೀಯಗಳು ಮತ್ತು ಸುಲ್ತಾನರು ಮತ್ತು ಮೊಘಲರ ಅವಧಿಯಲ್ಲಿ ಅಂತಾರಾಜ್ಯಗಳ ಸಂಬಂಧಗಳು, ಸೊ ಇವೆಲ್ಲವನ್ನು ನಾವು ನೋಡ್ಕೊಳ್ಬೇಕು. ಕೃಷಿ ಉತ್ಪಾದನೆ ಮತ್ತು ನೀರಾವರಿ ವ್ಯವಸ್ಥೆ, ಗ್ರಾಮ ಆರ್ಥಿಕತೆ, ರೈತಾಪಿ ವರ್ಗ, ಅನುದಾನ ಮತ್ತು ಕೃಷಿ ಸಾಲಗಳು, ನಗರೀಕರಣ ಮತ್ತು ಜನಸಂಖ್ಯಾ ರಚನೆ, ಜೊತೆಗೆ ಕೈಗಾರಿಕೆಗಳು, ಹತ್ತಿ ಜವಳಿ, ಕರಕುಶಲ, ಕೃಷಿ ಆಧಾರಿತ ಕೈಗಾರಿಕೆಗಳು, ಸಂಸ್ಥೆ, ಕಾರ್ಖಾನೆಗಳು ಮತ್ತು ತಂತ್ರಜ್ಞಾನ ಹಾಗೂ ವ್ಯಾಪಾರ ಮತ್ತು ವಾಣಿಜ್ಯ. ಅದರಲ್ಲಿ ರಾಜ್ಯ ನೀತಿಗಳು, ಆಂತರಿಕ ಮತ್ತು ಬಾಹ್ಯ ವ್ಯಾಪಾರ, ಯುರೋಪಿಯನ್ ವ್ಯಾಪಾರ, ವ್ಯಾಪಾರ ಕೇಂದ್ರಗಳು ಮತ್ತು ಬಂದರುಗಳು, ಸಾರಿಗೆ ಮತ್ತು ಸಂವಹನ, ಜೊತೆಗೆ ಹುಂಡಿ ಅಂದರೆ ವಿನಿಮಯ ಮಸೂದೆಗಳು ಮತ್ತು ವಿಮೆ, ರಾಜ್ಯದ ಆದಾಯ ಮತ್ತು ವೆಚ್ಚ, ನಾಣ್ಯ, ಟಂಕಸಾಲೆ ವ್ಯವಸ್ಥೆ, ಕ್ಷಾಮಗಳು ಮತ್ತು ರೈತರ ದಂಗೆಗಳು. ಸೊ ಇವೆಲ್ಲವನ್ನು ಕೂಡ ನಾವು ನೋಡ್ಕೊಳ್ಬೇಕು.
ಓಕೆ ಸ್ನೇಹಿತರೆ, ಇಲ್ಲಿವರೆಗೂ ನಾವು ಪ್ರಾಚೀನ ಮತ್ತು ಮಧ್ಯಕಾಲೀನ ಭಾರತವನ್ನು ಒಳಗೊಂಡಂಥ ಐದು ಅಧ್ಯಾಯಗಳನ್ನು ನೋಡ್ತಾ ಹೋಗಿದ್ವಿ. ಮುಂದಿನ ಭಾಗದಲ್ಲಿ ಆರರಿಂದ ಹತ್ತರವರೆಗೆ ಇನ್ನುಳಿದಂಥ ಐದು ಅಧ್ಯಾಯಗಳನ್ನು ನಾವು ನೋಡ್ತಾ ಹೋಗೋಣ. ಧನ್ಯವಾದಗಳು.